Mane Vaidya ಕಾರ್ಯಕ್ರಮ ನೀಲ್ಕಂಠರವರಿಗೆ ನಮಸ್ಕಾರಗಳು. ಬೆಂಗಳೂರು ಕೋರಮಂಗಲದಿಂದ. ಸರ್, ನಾನು ಜಗದೀಶ ಅಂತೇಳಿ, ಸುಮಾರು 35 ವರ್ಷ, ನನಗೆ ಮದುವೆ ಆಗಿದೆ. ವೈದ್ಯರೇ, ನನಗೆ ಒಂದು ಸಮಸ್ಯೆ ಇದೆ. ನಾನು ಮದುವೆಯಾಗಿ ಸುಮಾರು 5 ವರ್ಷ ಆಯಿತು, ಇನ್ನೂ ಮಕ್ಕಳಾಗಿಲ್ಲ. ಕಾರಣಗಳಿಂದ ನಾವು ಮಗು ಇವಾಗ ಬೇಡ ಅಂತ ಮಾಡಿಕೊಂಡಿಲ್ಲ. ಸೊ ಆದರೆ ಈಗ ನಮಗೆ ಮಗು ಬೇಕು ಎಂದು ಆಸೆ. ನಾನು ಮತ್ತು ನನ್ನ ಹೆಂಡತಿ ಇಬ್ಬರು ಟೆಸ್ಟಿಂಗ್ ಹೋದಾಗ ತಿಳಿಯಿತು ಸಮಸ್ಯೆ ನನ್ನಲ್ಲಿ ಇದೆ ಅಂತ. ಸಮಸ್ಯೆ ಏನು ಅಂದರೆ ವೆರಿಕೋಸೆಲೆ, ಇದು ಪುರುಷರಿಗೆ ಎದುರಾಗುವ ಫಲವತ್ತತೆಯ ಸಮಸ್ಯೆ. ವೃಷಣಗಳ ಭಾಗದಲ್ಲಿ ಒಂದು ವೇಳೆ ತಾಪಮಾನ ಜಾಸ್ತಿ ಹೆಚ್ಚಾದಾಗ ರಕ್ತನಾಳಗಳು ಬ್ಲಾಕ್ ಆಗ್ತವೆ ಅಂತ ಇವರು ತಿಳಿಸಿದ್ದಾರೆ. ಸೊ ಇವರು ಆಲ್ರೆಡಿ ಈಗ ಏನಾಗಿದೆ ಅಂದರೆ 5 ವರ್ಷ ಆಗಿದೆ ಮದುವೆಯಾಗಿ. ಸೊ ಒಂದು ಎಲ್ಲರಿಗೆ ತಿಳ್ಕೊಬೇಕಾದಂಥದ್ದು ಏನಂದರೆ, ಸೊ ಸರಿಯಾದ ವಯಸ್ಸಿಗೆ ಮದುವೆ ಆಗೋದನ್ನ ನಾವು ಅಭ್ಯಾಸ ಮಾಡ್ಕೋಬೇಕು. ಸೊ 30 ವರ್ಷಕ್ಕೆ ಮದುವೆ ಆಗೋದು, 29ಕ್ಕೆ ಆಗೋದು ಇದು ತಪ್ಪು. ಸುಮಾರು ಒಂದು ಹುಡುಗರಾದರೆ ನಾವು ಗಂಡಸರಿಗೆ ಸುಮಾರು ಒಂದು 23, 24, 25 ಒಳಗಡೆ ಆಗ್ಬಿಡ್ಬೇಕು ಮದುವೆ. ಆ ಸರಿಯಾದ ಸಮಯದಲ್ಲಿ ಮದುವೆ ಆದಾಗ ಏನಾಗ್ತದೆ, ಸರಿಯಾದ ಸಮಯದಲ್ಲಿ ನಮಗೆ ಮಕ್ಕಳಾಗುವಂಥ ಸಮಸ್ಯೆ ಆಗಲಿ ಆ ಥರದ್ದೇನೂ ಬರೋದಿಲ್ಲ. ಸುಮಾರು ಇವ್ರಿಗೆ 35 ವರ್ಷ ಅಂದರೆ ಸುಮಾರು ಅವರು ಹೆಣ್ಮಗಳಿಗೆ ಹೆಚ್ಚು ಕಡಿಮೆ ಸುಮಾರು ಒಂದು 27, 28 ಆಗಿರುತ್ತೆ. ಸೊ ಸುಮಾರು ನಮ್ಗೇನಾಗಿರ್ತದೆ, ಈ ಥರ ಏಜ್ ಆದಾಗ ಮದುವೆ ಆದಾಗ ಈ ಮಕ್ಕಳಾಗುವಂಥ ಸಮಸ್ಯೆ ಜಾಸ್ತಿ ಆಗುತ್ತೆ, ಆಗದೇ ಇರುವಂಥದ್ದು. ಸೊ ಅದಕ್ಕೆ ಒಂದು ಮೊದಲೇದೇನೆಂದರೆ ಇವರು ಆಲ್ರೆಡಿ ಈಗ ಲೇಟಾಗಿ ಆಗಿದ್ದಾರೆ. ಸೊ ಮುಂದೆ ನಿಮಗೆಲ್ಲ ಹೇಳೋದೇನಂತಂದರೆ ಬೇಗ ಮದುವೆ ಆಗಿ. ಸೊ ಹಳೆ ಕಾಲದಲ್ಲಿ ನಮ್ಮ ದೇಶದಲ್ಲಿ ಸೈಂಟಿಫಿಕ್ ಆಗಿ ಸುಮಾರು ಹುಡುಗರಿಗೆ ಹೆಣ್ಮಕ್ಳಿಗೆ ಒಂದು 17, 18 ವರ್ಷಕ್ಕೆ, ಗಂಡಸರಿಗೆ ಒಂದು 22, 23 ವರ್ಷಕ್ಕೆ ಮದುವೆ ಆಗೋವು, ದಷ್ಟಪುಷ್ಟವಾದಂತಹ ಮಕ್ಕಳಾಗ್ತಾ ಇದ್ವು. ಸೊ ಕಾರಣ ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು 17, 18 ವರ್ಷ ಅಥವಾ ಒಂದು 18, 19 ವರ್ಷದಲ್ಲಿ ಹೆಣ್ಮಗಳು ತುಂಬ ಶಾರೀರಿಕವಾಗಿ ಬಲಿಷ್ಠವಾಗಿರ್ತಾಳೆ. ಹುಡುಗನೂ ಅಷ್ಟೇನೆ ಸುಮಾರು ಒಂದು 22, 23 ವರ್ಷದಲ್ಲಿ ಶಾರೀರಿಕವಾಗಿ ಬಲಿಷ್ಠವಾಗಿರ್ತಾರೆ. ಸೊ ಬಲಿಷ್ಠವಾದಂಥ ಶರೀರಗಳು ಸೇರಿದಾಗ ಬಲಿಷ್ಠವಾದಂತಹ ಮಕ್ಕಳುಗಳು ಹುಟ್ಟುತ್ತವೆ. ಸೊ ಇವರಿಗೆ 35 ವರ್ಷ, ಅವ್ರಿಗೊಂದು 30 ವರ್ಷ ಹಿಂಗೆ ಹೆಣ್ಮಕ್ಳಿಗಾದಾಗ ಹುಟ್ಟೋ ಮಕ್ಕಳು ಕೂಡ ಅಷ್ಟೇ ಅಷ್ಟೊಂದು ಶಕ್ತಿಯುತವಾಗಿರೋದಿಲ್ಲ. ಸೊ ಹೀಗಾಗಿ ಒಂದು ಈಗ ಇವ್ರು ಆಗಿದ್ದಾರೆ. ಸೊ ನೆಕ್ಸ್ಟ್ ಆಗೋರು ಏನಂತಂದರೆ ಸ್ವಲ್ಪ ಬೇಗ ಮದುವೆ ಆಗಿ, ಒಂದು 25 ವರ್ಷ ಹುಡುಗರಿಗೆ ಆದರೆ ಒಂದು 20 ನಿಮ್ಮ ಡಿಗ್ರಿ ಮುಗಿದ ತಕ್ಷಣ ಮದುವೆ ಆಗಿ ಮೊದಲು ಮಗು ಆಗ್ಬಿಡ್ಲಿ. ಸೊ ಈಗ ಬದಲಾವಾದಂಥ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯಿಂದ ಏನಾಗ್ತದೆ, ತುಂಬ ಲೇಟ್ ಆದಾಗ ಮಕ್ಕಳಾಗುವಂಥ ಸಮಸ್ಯೆ ತುಂಬ ವಿರಳವಾಗಿರ್ತವೆ. ಸೊ ಈ ಸಮಸ್ಯೆ ವೆರಿಕೋಲೆಸ್ ಇವ್ರು ಹೇಳಿದಾಗೆ ಇವರು ಸುಮಾರು 35 ವರ್ಷ ಅಂತಂದರೆ ಈ ಒಂದು ಜನ್ರೇಷನಲ್ಲಿ ತುಂಬ ಟೈಟ್ ಜೀನ್ಸ್ ಪ್ಯಾಂಟ್ ಹಾಕ್ತಾ ಇರ್ತಾರೆ, ಮತ್ತು ಜಂಕ್ ಫುಡ್ಸು, ಮತ್ತು ಅತಿ ನಾನ್ ವೆಜ್ ತಿಂತಾರೆ ಅನಿಸುತ್ತೆ ಇವರು. ಸೊ ಯಾಕೆ ಅಂತಂದರೆ ನಮಗೆ ರಕ್ತನಾಳಗಳು ಬ್ಲಾಕ್ ಆಗುವಂಥದ್ದು ಒಂದು ವೃಷಣಗಳ ಭಾಗದಲ್ಲಾಗಲಿ ಅಥವಾ ಯಾವುದೇ ಭಾಗದಲ್ಲಾಗಲಿ ಕೆಟ್ಟ ಕೊಲೆಸ್ಟ್ರಾಲ್ ನಮ್ಮ ಶರೀರದಲ್ಲಿ ಇದ್ದಾಗ ಏನಾಗ್ತದೆ, ವೃಷಣಗಳ ಕಾಲುಗಳಲ್ಲಿ ಅಥವಾ ವೃಷಣಗಳ ಹತ್ರ ಎಲ್ಲ ರಕ್ತ ಬ್ಲಾಕ್ ಆಗ್ತದೆ. ಒಂದು ನೀವು ಸಸ್ಯಾಹಾರಿಗೆ ಟ್ರಾನ್ಸ್ಫರ್ ಆಗಿ, ಎರಡನೇದು ಬಂದ್ಬಿಟ್ಟು ನೀವು ಮನೆಯಲ್ಲಿ ರಿಫೈನ್ಡ್ ಆಯಿಲ್ ಬದಲಿಗೆ ಎಣ್ಣೆಗಳನ್ನು ಚೇಂಜ್ ಮಾಡ್ಕೊಳ್ಳುವಂಥದ್ದು, ಉಪ್ಪು ಚೇಂಜ್ ಮಾಡುವಂಥದ್ದು, ಬೆಲ್ಲ ತಿನ್ನುವಂಥದ್ದು ಮಾಡ್ಕೊಳ್ಳಿ. ಸೊ ಹಾಗೆ ಈ ಒಂದು ವೃಷಣಗಳ ಭಾಗದಲ್ಲಿ ರಕ್ತ ಸಂಚಾರ ಆಗಲ್ಲ ಅಂತ ಏನು ಹೇಳ್ತಾ ಇದ್ದೀರಲ್ವ, ಸೊ ಅದಕ್ಕೆ ನೀವು ಸ್ವಲ್ಪ ಹತ್ತಿರದಲ್ಲಿ ಯಾವ್ದಾದ್ರು ಯೋಗ ಸೆಂಟರ್ ಇದ್ದರೆ ಯೋಗಾಸನಕ್ಕೆ ಹೋಗ್ಬಿಟ್ಟು ನೀವು ಅಲ್ಲಿ ಕೆಲವು ಆ ಒಂದು ಭಾಗದಲ್ಲಿ ರಕ್ತ ಸಂಚಾರ ಆಗಕ್ಕೆ ಬೇಕಾದಂಥ ಆಸನಗಳಿದ್ದಾವೆ. ಪತಂಗಾಸನ ಅಂತ ಬರುತ್ತೆ ನಿಮಗೆ, ಬೇರೆ ಚಕ್ಕಿ ಆಸನ ಅಂತ ಬರುತ್ತೆ. ಈ ಥರ ಆಸನಗಳನ್ನು ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಆಹಾರ ಪದ್ಧತಿನ ಸರಿ ಮಾಡ್ಕೊಳ್ಳೋದ್ರ ಜೊತೆಗೆ ನೀವೇನು ಮಾಡಿ ಅಂತಂದರೆ ವೆಯಿನ್ಸ್ ರಕ್ತ ಕ್ಲೀನ್ ಆಗೋಕ್ಕೆ, ರಕ್ತದಲ್ಲಿರ್ತಕ್ಕಂಥ ನಾಳುಗಳಲ್ಲಿ ರಕ್ತ ಬ್ಲಾಕ್ ಆಗಿದೆ ಅಲ್ವ, ಅದು ಕ್ಲೀನ್ ಆಗೋಕ್ಕೆ ನೀವೇನು ಮಾಡಿ ಅಂದರೆ ನಿತ್ಯ ಗರಿಕೆ ರಸ ಇದೆ ಅಲ್ವಾ, ಸೊ ನಿಮಗೆ ಗರಿಕೆ ಬಂದ್ಬಿಟ್ಟು ಅದ್ಭುತ ಔಷಧಿ ರಕ್ತ ಶುದ್ಧಿ ಮಾಡೋಕ್ಕೆ. ಸೊ ಸುಮಾರು ನಿಮಗೆ ಈ ಹೊಲಗಳ ಬದುಗಳಲ್ಲಿ ಮತ್ತು ನಿಮಗೆ ರಸ್ತೆ ಪಕ್ಕ ಆ ಥರ ಸಿಗೋದ ಜಾಗದಲ್ಲಿ ನೀವು ಕ್ಲೀನಾಗಿ ಅದನ್ನ ವಾಶ್ ಮಾಡಿಕೊಂಡು ನಿತ್ಯ ಒಂದು ಹಿಡಿಯಷ್ಟು ಗರಿಕೆ ಸೊಪ್ಪನ್ನ ನೀವೇನು ಮಾಡಿ ಅಂತಂದರೆ ಚೆನ್ನಾಗಿ ತೊಳೆದು ಅದನ್ನ ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಬಂದರೂ ಏನಾಗ್ತದೆ, ನಮಗೆ ರಕ್ತ ಶುದ್ಧಿ ಆಗ್ತದೆ. ಸೊ ಇದು ಒಂದು ಭಾಗ ನಿಮಗೆ. ಎರಡನೇದು ಬಂದ್ಬಿಟ್ಟು ಈ ಚಕ್ಕೆ ಬರುತ್ತಲ್ವ, ಚಕ್ಕೆನೂ ಕೂಡ ಅದ್ಭುತ ಔಷಧಿ. ಒಂದು ರಕ್ತ ಶುದ್ಧಿ ಮಾಡೋಕ್ಕೆ, ಇನ್ನೊಂದು ನಮಗೆ ಶರೀರದಲ್ಲಿ ವೀರ್ಯಾಣುಗಳ ಸಂಖ್ಯೆನೂ ಕೂಡ ಜಾಸ್ತಿ ಮಾಡೋಕ್ಕೆ ಚಕ್ಕೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಚಕ್ಕೆ ಬಂದ್ಬಿಟ್ಟು ಒಂದು 50 ಗ್ರಾಮು, ಒಂದು 25 ಗ್ರಾಮು ಮೆಣಸು, ಮತ್ತು ನೀವು ಸ್ವಲ್ಪ ಬೇಕಾದರೆ ಅದಕ್ಕೆ ಏಲಕ್ಕಿ ಪುಡಿ ಮತ್ತು ಲವಂಗನೂ ಕೂಡ ಹಾಕೋಬೋದು. ಮತ್ತು ಜಾಕಾಯಿ ಬರುತ್ತಲ್ವ, ಜಾಕಾಯಿನೂ ಕೂಡ ಹಾಕೋಬೋದು. ಸೊ ನಿಮಗೆ ಈ ಜಾಕಾಯಿ, ಏಲಕ್ಕಿ, ಲವಂಗ ಮತ್ತು ಈ ಚಕ್ಕೆ ಇವುಗಳ ಒಂದು ಮಿಶ್ರಣವನ್ನು ಏನು ಮಾಡಿ ನಿತ್ಯ ನೀವು ಬೆಳಿಗ್ಗೆ ಬಿಸಿನೀರಿಗೆ ಹಾಕೊಂಡು ಕುಡಿತಾ ಬಂದರೆ ನಿಮ್ಗೆ ಏನಾಗ್ತದೆ, ರಕ್ತ ಶುದ್ಧಿ ಆಗೋದ್ರ ಜೊತೆಗೆ ನಿಮ್ಮ ಶರೀರದಲ್ಲಿ ವೀರ್ಯಾಣುಗಳ ಸಂಖ್ಯೆ ಜಾಸ್ತಿಯಾಗಿ ನಿಮಗೆ ಸಮಸ್ಯೆ ಬಗೆಹರಿತದೆ. ಮತ್ತು ಎರಡನೇದಾಗಿ ನಿಮಗೆ ಈ ಎಲೆ ಅಡಿಕೆ ಸುಣ್ಣ ತಿನ್ನತಕ್ಕಂಥ ಅಭ್ಯಾಸ ಮಾಡ್ಕೊಳ್ಳಿ. ಸುಮಾರು ನಿಮಗೆ 35 ವರ್ಷ ಇನ್ನೂ ಮಕ್ಕಳಾಗಿಲ್ಲ ಅಂತಂದರೆ ಸೊ ಶರೀರದಲ್ಲಿ ಕೂಡ ನಿಮಗೆ ಕ್ಯಾಲ್ಸಿಯಂ ಅಂಶ ಕಡಿಮೆ ಇದ್ದು ಈ ಥರದ್ದು ವೀರ್ಯಾಣುಗಳದ್ದು ಪ್ರಾಬ್ಲಮ್ ಆಗುವಂಥ ಸಮಸ್ಯೆ ಇರ್ತದೆ. ಸೊ ಎಲೆ ಅಡಿಕೆ ಸುಣ್ಣನೂ ತಿನ್ನುವಂಥ ಅಭ್ಯಾಸ ಮಾಡ್ಕೊಳ್ಳಿ ನಿತ್ಯ ಒಂದು 2-3 ಬಾರಿ. ಸೊ ಇದು ನಿಮಗೆ ಮನೆಮದ್ದು. ಸೊ ನಿಮಗೆ ಈಗ ಸ್ವಲ್ಪ ಡಾಕ್ಟ್ರ್ ಹತ್ರ ಹೋಗಿ 35 ವರ್ಷ ಆಗಿರೋದ್ರಿಂದ ನೀವು ವೈದ್ಯರನ್ನ ಸಂಪರ್ಕ ಮಾಡಿ ಸ್ವಲ್ಪ ಮೆಡಿಕೇಶನ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಮನೆ ಮದ್ದುಗಳಿಂದ ನೀವು ಮಾಡ್ಕೊಳ್ಳೋಕೆ ಹೋದಾಗ ಕೆಲವು ಬಾರಿ ಏನಾಗ್ತದೆ ಅಂದರೆ ಲೇಟ್ ಆಗ್ತದೆ ನಮಗೆ ಈ ಮನೆ ವೈದ್ಯದಿಂದ ಮಗು ಆಗುವಂಥದ್ದು. ಸೊ ಆವಾಗ ನೀವು ಇನ್ನೂ 35 ಏಜ್ ಆಗಿರೋದ್ರಿಂದ ನಿಮ್ಗೆ ಇನ್ನೂ ಲೇಟ್ ಆದರೆ ತುಂಬ ಕಷ್ಟ. ಅದಕ್ಕೆ ನೀವು ವೈದ್ಯರನ್ನ ಸಂಪರ್ಕ ಮಾಡಿ, ಸರಿಯಾದಂತಹ ಆಯುರ್ವೇದ ವೈದ್ಯರನ್ನ ನೀವು ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಂಡ್ಕೊಳ್ಳಿ. ಮತ್ತು ಹಾಗೆ ನಿಮಗೆ ಆದಷ್ಟು ಬೇಗ ಮಗು ಆಗಲಿ ಅಂತ ಈ ಒಂದು ಕಾರ್ಯಕ್ರಮದ ಮುಖಾಂತರ ಹಾರೈಸ್ತಾ.